ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತ ಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ ಪಾದ ಪಂಕಜಂ.
ಸುಮಾರು 37 ವರ್ಷಗಳಿಂದ ಗಣೇಶೋತ್ಸವ ಇಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತ ಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ ಪಾದ ಪಂಕಜಂ. ವೀಕ್ಷಕರೇ, ನಾವಿವಾಗ ಇದ್ದೇವೆ ಇಳಂತಿಲದ ಸಾರ್ವಜನಿಕ ಶ್ರೀ ಗಣೇಶೋತ್ಸವದಲ್ಲಿ. ಬನ್ನಿ, ಇಲ್ಲಿನ ಸಂಭ್ರಮ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಇಳಂತಿಲ ಇದರ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿರುವಂತಹ ಗಿರೀಶ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡುವ. ಸರ್ ನಮಸ್ತೆ. ಮೊದಲನೇದಾಗಿ ಗಣೇಶ ಹಬ್ಬದ ಶುಭಾಶಯಗಳು.
ತಮಗೂ ಕೂಡ ಗಣೇಶೋತ್ಸವದ ಶುಭಾಶಯಗಳು.
ಇನ್ನು ಸರ್, ಇಳಂತಿಲದಲ್ಲಿ ಅದ್ಧೂರಿಯಾಗಿ ಗಣೇಶೋತ್ಸವ ನಡೀತಾ ಉಂಟು. ಎಷ್ಟನೇ ವರ್ಷದ ಸಂಭ್ರಮ ನಡೀತಾ ಇದೆ?
ಒಟ್ಟು ಗಣೇಶೋತ್ಸವ ಸಮಿತಿ ILANTHILA ಮತ್ತು ವಾಣಿಶ್ರೀ ಭಜನಾ ಮಂಡಳಿ ವಾಣಿನಗರ ILANTHILA ಮತ್ತು ಪ್ರಗತಿ ಬಂಧು ತಂಡ ಒಕ್ಕೂಟಗಳು ಈ ಎಲ್ಲ ಸಂಸ್ಥೆಗಳ ಸಹಯೋಗದೊಂದಿಗೆ ಸುಮಾರು 37 ವರ್ಷಗಳಿಂದ ಗಣೇಶೋತ್ಸವ ಇಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಹಾಗೆ ಇವತ್ತು 38ನೇ ವರ್ಷ. ಈ ಸಾರಿ ವಿಶೇಷ ಏನು ಅಂತೇಳಿದರೆ, ಈ ಭಜನಾ ಮಂಡಳಿಯ ಒಟ್ಟು ಖರ್ಚಿನ ವ್ಯವಸ್ಥೆಗೋಸ್ಕರ ಈ ಬಾರಿಯ ಉಳಿತಾಯವನ್ನು ಅತಿ ಹೆಚ್ಚು ಉಳಿಸಿ ನಾವು ಭಜನಾ ಮಂಡಳಿಗೆ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೆಚ್ಚವನ್ನು ಸ್ವಲ್ಪ ಕಡಿಮೆ ಮಾಡಿ ವಿಜೃಂಭಣೆ ಏನಿದೆ ಅದನ್ನು ಸಾಂಕೇತಿಕವಾಗಿ ಏನು ನಡೀತಾ ಬಂದಿದೆ ಅದೇ ರೀತಿ ನಡೆಸಿಕೊಂಡು 38ನೇ ವರ್ಷದ ಗಣೇಶೋತ್ಸವದಲ್ಲಿ ಇವತ್ತು ಮಧ್ಯಾಹ್ನ ಮಹಾಪೂಜೆ ಆದ ನಂತರ ಅನ್ನ ಸಂತರ್ಪಣೆ ಇದೆ ಸಾರ್ವಜನಿಕ. ನಾಳೆ ಕೂಡ ಅನ್ನ ಸಂತರ್ಪಣೆ ಇದೆ. ಮತ್ತು ಸಂಜೆ 4 ಗಂಟೆಗೆ ಭವ್ಯ ಶೋಭಾಯಾತ್ರೆ ಇದೆ. ಇವತ್ತು ಸಂಜೆ ಸಭಾ ಕಾರ್ಯಕ್ರಮ ಆದಮೇಲೆ ಕುಸಲ್ದ ಕುರಲು ಅನ್ನುವಂಥ ವಗ್ಗ ತಂಡದ ಒಂದು ವಿಶೇಷ ಕಾರ್ಯಕ್ರಮ ಕೂಡ ಇದೆ. ಹಾಗೆ ಸಭಾ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಇವತ್ತು ಕಿರಣಚಂದ್ರ ಬೆಂಗಳೂರು ಇವರು ಅತಿಥಿಗಳಾಗಿದ್ದಾರೆ. ಹಾಗೆ ಮತ್ತೆ ಆ ಮಕ್ಕಳು ಧಾರ್ಮಿಕ ಸಭೆ ಇರ್ಬಾರ್ದು. ಹಾಗೆ ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ಶಶಾಂಕ್ ನೆಲ್ಲಿತಾಯ ಇವರು ನಮಗೆ ಧಾರ್ಮಿಕ ಪ್ರವಚನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ದೈವ ದೇವರ ಬಗ್ಗೆ ಅವರು ಆ ಒಂದು ವಿಷಯವನ್ನು ಎತ್ತಿಕೊಂಡು ಇವತ್ತು ನಮ್ಮೊಂದಿಗೆ ಧಾರ್ಮಿಕ ಭಾಷಣವನ್ನು ಮಾಡ್ತಾರೆ.
ಇನ್ನು ಸರ್, ಒಂದು ಗ್ರಾಮದಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಕಡೆ ಆಗಿರ್ಬೋದು, ಗಣೇಶೋತ್ಸವ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅಲ್ಲೊಂದು ಒಗ್ಗಟ್ಟು ಅಂತ ಇರಬೇಕಾಗ್ತದೆ. ನಾವು ನೋಡ್ಬೋದು, ನೀವೆಲ್ಲರೂ ಒಂದು ಸಮಿತಿಯವರು ಒಟ್ಟಾಗಿ ನಿಂತಿದ್ದೀರಿ. ಸೊ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಿದ್ರೆ ಒಂದು ಸಮಿತಿಯವ್ರದ್ದಾಗಿರ್ಬೋದು ಅಥವಾ ಆ ಊರಿನ ಯುವಕರದ್ದು ಪಾಲೆಷ್ಟಿರಬೇಕು?
ಇಲ್ಲಿ ಸುಮಾರು ILANTHILA ಗ್ರಾಮ ಹೇಳಿದರೆ 30ಕ್ಕಿಂತ ಹೆಚ್ಚು ಸಂಘಟನೆಗಳಿವೆ. ಅದರಲ್ಲಿ 5 ಯುವಕರಿಗೆ ಸಂಬಂಧಪಟ್ಟಂಥ ಯುವಕ ಮಂಡಲ, ಗೆಳೆಯರ ಬಳಗ, ಈ ಥರ ಒಂದು 5-6 ಸಂಘಟನೆಗಳಿವೆ. ಒಟ್ಟು ಭಜನಾ ಮಂದಿರ ಮತ್ತು ಚೌತಿ ಅಂತ ಬರುವಾಗ ಈ ಎಲ್ಲ ಸಂಘಟನೆಗಳು ಒಟ್ಟು ಸೇರಿ ಗಣೇಶೋತ್ಸವ ಸಮಿತಿಯೊಟ್ಟಿಗೆ ಕೈ ಜೋಡಿಸಿಕೊಂಡು ವಿಜೃಂಭಣೆಯ ಗಣೇಶೋತ್ಸವ ಆಚರಿಸಲಿಕ್ಕೆ ಕಾರಣೀಕರ್ತರಾಗ್ತಾರೆ.
ಧನ್ಯವಾದಗಳು ಸರ್. ಇನ್ನಷ್ಟು ವಿಜೃಂಭಣೆಯಿಂದ ಆಚರಿಸಿ ನಿಮ್ಮೆಲ್ಲರಿಗೂ ಗಣೇಶ ಸನ್ಮಂಗಳವನ್ನು ಉಂಟು ಮಾಡಲಿ.
ತಮಗೂ ಧನ್ಯವಾದ.
Thank you sir. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತ ಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ ಪಾದ ಪಂಕಜಂ.
ಸುಮಾರು 37 ವರ್ಷಗಳಿಂದ ಗಣೇಶೋತ್ಸವ ಇಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.